ಎಲ್ಲಿ ಮೇಡಮ್ ಮಂಜು ಎಲ್ಲಿ ಅವರು? ಎಲ್ಲಿ ಇವರೆಲ್ಲಿ ಸುದರ್ಶನ್ ಎಲ್ಲಿ ಬರ್ತೀಯಾ? ಹಾಂ, ಏನೋ ನೋಡೋಣ ಮುಂದೆ ನಾನು.
ಅವರೇ ಹೇಳಲಿ, ಸಾಲಲ್ಲ, ಇನ್ನೂ ಏನಾದರೂ ತರಬೇಕು, ಸಾಕಾಗಲ್ಲ ನಿಮ್ಮ.
ಇರಲಿ, ಈಗ ಈಗ ಕೊಟ್ಟಿರೋ ಟೆನ್ಗೆ ಇದು ಎಸ್ಟಿಮೇಟ್ ಆಗಿದೆ.
ಹಾಂ ಹಾಂ ಏನಕ್ಕೂ ಕೂದಲು ಈಗಲೇ ಅಷ್ಟು ಬೆಳೆ.
ಇಲ್ಲೇ ಮೇಲೆ ಆ ಕಡೆ.
ನಾನು ನಾನು ಈ ಕಡೆ.
ಈ ಕಡೆ.
ದೇವ್ರ ಕೆಲಸ.
ಹಾಂ,
ಇಲ್ಲಿ ಬನ್ನಿ. ಏನೋ ತುಂಬ ವಿಶೇಷ ವೆಂಕಣ್ಣವ್ರಿಗೆ ದೇವ್ರ ಸೇವೆ ಮಾಡುವಂಥ ಜಾಸ್ತಿ ವರ್ಷಗಳಿಂದಾನು ಏನೋ ಭಾಗ್ಯ ಒಲ್ದು ಒಲ್ದು ಬರ್ತಾ ಇದೆ. ಅವ್ರ ಪುಣ್ಯ ಏನು ದೇವಸ್ಥಾನಗಳಿಗೆ ಪೂಜೆ ಮಾಡ್ತಿದ್ದಾರೆ. ಎಲೆಯಲ್ಲಿ ಹಾಕ್ಕೊಡ್ತೀನಿ ಬಾಳೆ ಎಲೆ.
ಓ ಅಂಟಾಕೊಂಡು ತುಕ್ಕ ಪಡ್ಲ ಅಂಟಾಕೊಂಡು.
ಎತ್ಕೋ, ಗೆಂಟು ಎತ್ಕೋ, ನಾವು ಪ್ರಸಾದ ಚೆಲ್ಲಕ್ಕೆ ಗಂಟೆ ಎತ್ಕೊಂಡಾರೆ ಪ್ರಸಾದ.
ತನ್ನೋ ದುರ್ಗಿ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ವಾಗ್ದೇವಿ ಚ ವಿದ್ಮಹೇ ಬ್ರಹ್ಮಪತ್ನಿ ಚ ತನ್ನೋ ವಾಣಿ ಪ್ರಚೋದಯಾತ್. ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ವಿದ್ಯಾಸ್ವರೂಪಿಣಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣಿ ಶ್ರೀ ಪ್ರಸನ್ನ ಪಾರ್ವತಾದೇವಿ ದೇವತಾಭ್ಯೋ ನಮಃ. ಆಗತ ಭಕ್ತ ಮಹಾಜನಾಂ ಚ ಗೃಹೇ ಭೂತ ಪ್ರೇತ ಪಿಶಾಚ ಪ್ರಮರಕ್ಷ ಯಕ್ಷ ಶಾಕಿನಿ ರಾಕಿಣಿ ಮಂತ್ರವಾದಿ ದೋಷ ನಿವಾರಣ ದ್ವಾರ ಲಕ್ಷ್ಮೀ ನಿವಾರಣ ದ್ವಾರ ಧನಲಕ್ಷ್ಮೀ ಧಾನ್ಯಲಕ್ಷ್ಮೀ ಐಶ್ವರ್ಯ ಲಕ್ಷ್ಮೀ ಸಂತಾನಲಕ್ಷ್ಮೀ ದಿನೇ ದಿನೇ
అందరికీ ఒక్కొక్క పుణ్యం ಅಲ್ಲಿ ಕೊಡ್ತೀರಾ? ಹೇಳ್ತೀನಿ.
ಇಲ್ಲಿಂದ ನೀರು ಹೋಗೋಕ್ಕೆ ಅಲ್ಲ, ಇದು ಮಾಡೋಕ್ಕೆ ಧರ್ಮಸ್ಥಳದವ್ರು ಟ್ರೈ ಮಾಡಿದ್ರು.
ದಾರಿ ಇಲ್ಲ.
ಮೂರು ಅಡಿ ಇದೆ ಗೋಡೆ. ಇಲ್ಲಿ ತೂತ ಮಾಡೋಕ್ಕೆ ಡ್ರಿಲ್ ಮಾಡ್ಸೋಕೆ ಹೋದರೆ ಇದೆಲ್ಲ ಕದ್ಲಾಕ ಕದ್ಲಾಗುತ್ತೆ, ನಾವು ಮುಟ್ಟಲ್ಲ ಅಂತ.
ಮಕ್ಕಳು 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 ಮಕ್ಕಳು
ಹೋಗ್ ಹೋಗ್ ಹೋಗ್.
ಕಷ್ಟ ಆಗ್ತಾ ಇಲ್ಲ, ಯಾಕೆ ಇದು ಸರಿ ಇಲ್ಲ ಕತ್ರಿ.
ಇಲ್ಲ ಇಲ್ಲ ಮೇಡಮ್, ಅವ್ರ ಕೈಲಿ ಆಗ್ತಾ ಇಲ್ಲ.
ಒಂದ್ ನಿಮಿಷ.
ಚಂದ್ರಶೇಖರ್ ಕರೀರಿ.
ಈ ಮಡಿವಾಳದಲ್ಲಿ ಚೋಳ ಮಹಾರಾಜರು ಕಟ್ಟಿರ್ತಕ್ಕಂಥ ದೇವಸ್ಥಾನಕ್ಕೆ ನೀವೆಲ್ಲ ಭಕ್ತಾದಿಗಳು, ಅದಕ್ಕೆ ನಮ್ಮ ಮೇಡಮ್ ರೂಪಾ ಮೇಡಮ್ನು ಎಮ್ ಎಲ್ ಎ ಅವರು ಮೊದಲಿಂದ ಭಕ್ತರು, ಈಗಲ್ಲ. ಅವ್ರು ಎಮ್ ಎಲ್ ಎ ಆಗೋದಕ್ಕೆ ಮುಂಚೆನೂ ದೇವಸ್ಥಾನದ ಬಂದು ಪೂಜೆ ಮಾಡಿಕೊಂಡು ಜಿಲ್ಲಾ ಪರಿಷತ್ಗೆ ನಿಂತು ಆಮೇಲೆ ಎಮ್ ಎಲ್ ಎ ಆಗಿ ತಿರ್ಗಾ ಏನೇ ಎರಡು ಸತಿ ಎಮ್ ಎಲ್ ಎ ಆಗಿದೆ. ಆವತ್ತಿಂದನೂ ಈ ದೇವಸ್ಥಾನಕ್ಕೆ ಅವರು ಏನೋ ಒಂದು ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ನಾವೆಲ್ಲ ಸಹಕರಿಸಿದರೆ ಇನ್ನೂ ಉಳಿದಿದ್ದೆಲ್ಲ ನಾನು ಹೇಳಿದ್ದೀನಿ. ಮಂಟಪದ್ದು, ಆಮೇಲೆ ಇಲ್ಲಿ ಕಾಂಪೌಂಡ್ ಕಟ್ಟೋದು, ಕಲ್ಯಾಣಿ ರಿಪೇರಿ ಮಾಡೋದು, ಇದೆಲ್ಲನೂ ಅದು ಮಾಡ್ತಾ ಇದ್ದಾರೆ ಅವರು. ಏನೆಂದರೆ ಪ್ರತಿಯೊಂದಕ್ಕೂ ನಾವು ಮೊದಲು ವಿಧಾನಸೌಧಕ್ಕೆ ಹೋಗಿ ಕೆಲಸಗಳು ಮಾಡಿಸ್ಕೊಂಡು ಬರಬೇಕಾಗಿತ್ತು. ಈ ಅಂಥ ಸಿಚುವೇಶನ್ ಈಗಿಲ್ಲ. ಪಾಪ ಅವರೊಬ್ಬರೇ ಎಲ್ಲ ಮಾಡಿಕೊಂಡು ಬಂದು ನಮಗೆ ತಲುಪಿಸ್ತಾ ಇದ್ದಾರೆ. ಈ ಫೈ ಲೈಟ್ಸು, ಇದು ಲೈಟ್ಗಳು ಅಷ್ಟೇ. ಮೊದಲೇ ಅಲ್ಲಿ ಚಿಕ್ಕದೊಂದು ಹಾಕ್ಸಿದ್ರು, ಅದು ಸಾಕಾಗಲ್ಲ ಅಂತ ಹೇಳಿ ಈಗ ನಮ್ಮ ಆನಂದ ರೆಡ್ಡಿ ಅವರು ಚೇರ್ಮನ್ ಇದು ಪ್ರಭುತ್ವದಲ್ಲಿ ಈಗ ದೊಡ್ಡದೊಂದು ಹಾಕಿದ್ದಾರೆ. ಇದು ಊರಿಗೆಲ್ಲ ಬೆಳಕು ಬರುತ್ತೆ ಈಗ. ಈ ಥರ ಪ್ರತಿಯೊಂದು ಕೆಲಸಗಳು ಆಗ್ತಾಯಿದೆ. ದಯವಿಟ್ಟು ತಾವೆಲ್ಲ ಸಹಕರಿಸಿ ಇನ್ನೂ ಹೆಚ್ಚಿಗೆ ಈ ದೇವಸ್ಥಾನದ ಇಂಪ್ರೂವ್ ಮಾಡಿದರೆ ಅವರು ಟೂರಿಸ್ಟ್ ಸೆಂಟ್ರ್ ಮಾಡಬೇಕು ಅಂತಿದ್ದಾರೆ. ಮಡಿವಾಳದ ಒಂದು ಟೂರಿಸ್ಟ್ ಸೆಂಟ್ರ್, ಯಾಕಂದರೆ ಇದು ಆರ್ಕಿಯಾಲಜಿಗೆ ಸೇರಿರೋದು, ಚರಿತ್ರೆ ಇದೆ, ಭಾಳ ಒಂದು ಸಾವಿರದ ಐನೂರು ವರ್ಷ ಚರಿತ್ರೆ ಇದೆ ಅಂತ ದೇವ್ರನ್ನ ನೀವು ಇಟ್ಕೊಂಡಿದ್ದೀರಿ ಇಲ್ಲಿ. ಅದಕ್ಕೋಸ್ಕರ ದೇವ್ರ ಮೇಲೆ ಭಕ್ತಿ ಮತ್ತು ಭಕ್ತಾದಿಗಳ ಅನುಕೂಲಕ್ಕಾಗಿ ಮೇಡಮ್ನವ್ರು ಏನು ಬೇಕೋ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಅದು ಸ್ವಲ್ಪ ಗೌರ್ಮೆಂಟ್ನಲ್ಲಿ ಸರ್ಕಾರದ ಇದರಲ್ಲಿ ಸ್ವಲ್ಪ ಹೆಚ್ಚಿಗೆ ಒಂದು ಶ್ರಮವಹಿಸಿ ತರಬೇಕಾಗತ್ತೆ. ತರ್ತಾರೆ, ಮಾಡಿಸ್ತಾರೆ. ನಿಮ್ಮೆಲ್ಲ ಸಹಕಾರ ಇರಬೇಕು ಇದೇ ತಿರಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಾಂ, ಮೊದಲೇ ಧರ್ಮಸ್ಥಳದವರು ಮಾಡಿದಾಗ ಟೆನ್ ಇಯರ್ಸ್ ಬ್ಯಾಕು ಧರ್ಮಸ್ಥಳದವರು ಅರ್ಧ ಅಮೌಂಟು ಹಾಕಿಸ್ಕೊಂಡು ಒಂದು ಇಪ್ಪತ್ತು ಲಕ್ಷ, ನಾವು ಇಲ್ಲಿ ಜನಗಳು ಮತ್ತು ಮೇಡಮ್ ಹತ್ರದಿಂದ ಒಂದು ಇಪ್ಪತ್ತು ಲಕ್ಷ, ಟೋಟಲ್ ಫಾರ್ಟಿ ಲ್ಯಾಕ್ಸ್ ಖರ್ಚಾಗಿದೆ ಈಗಾಗಲೇ ದೇವಸ್ಥಾನಕ್ಕೆ. ಇನ್ನೂ ಇಪ್ಪತ್ತೈದು ಮೂವತ್ತು ಲಕ್ಷ ಬೇಕಾಗತ್ತೆ ಮಂಟಪದ್ದು ಇದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ. ಇದು ಬಂದು ಆರ್ಕಿಯಾಲಜಿ ಆಗಲೇ ಹೇಳಿದ್ನಲ್ಲ ನಾನು. ಆಮೇಲೆ ಮೇಜರ್ ಟೆಂಪಲ್ಲು ಪ್ರತಿಯೊಂದಕ್ಕೂ ಗೌರ್ಮೆಂಟ್ ಪರ್ಮಿಷನ್ ತಗೋಬೇಕು. Tahsildar is the head, D C is the ultimate authority. ಅವ್ರ ಹತ್ರ ಮೇಡಮ್ಮು ಎಲ್ಲ ಹೋಗಿ ಮಾತಾಡಿ ತರಬೇಕು. ಇದು ಅದರಿಂದ ನಾವು ಏನು ಸ್ವಂತವಾಗಿ ಮಾಡೋಂಗಿಲ್ಲ. ಆ ಒಂದು ಕಲ್ಲು ಕೂಡ ಚೇಂಜ್ ಮಾಡಲಿಲ್ಲ ಧರ್ಮಸ್ಥಳದವರು. ನಾವು ಮಾಡಲ್ಲ, ಮುಟ್ಟಲ್ಲ ಅಂತ ಹೇಳ್ಬಿಟ್ರು. ಆ ಥರ ಇರ್ತಕ್ಕಂಥ ಒಂದು ನಾವು ಸ್ವಂತವಾಗಿ ಮಾಡೋಂಗಿಲ್ಲ ಇದನ್ನು.
ಮುಜರಾಯಿ ಧಾರ್ಮಿಕ ದತ್ತಿಗೆ ಸೇರಿರುತ್ತೆ ಮುಜರಾಯಿ.
ಏನು ಸಾರ್, ನಾವು ಸ್ವಂತವಾಗಿ ಏನು ಮಾಡೋಂಗಿಲ್ಲ. Mujrai temple with the help of the archaeology ಅವರು ಇರಬೇಕು, ಎಲ್ಲ ಇರಬೇಕು. ಅದನ್ನು ಮಾಡಿ ಇದು ಮಾಡಿದ್ರೆ ಈ ದೇವಸ್ಥಾನ ಭಾಳ ಇಂಪ್ರೂವ್ ಆಗುತ್ತೆ. ಮೇಡಮ್ದು ಅದೇ ಆಸೆ, ಒಂದು ಟೂರಿಸ್ಟ್ ಸೆಂಟ್ರ್ ಆಗುತ್ತೆ ಇದು ಅಂಥೇಳಿ, ಟೂರಿಸ್ಟ್ ಸೆಂಟ್ರ್ ಮಾಡಬೇಕು ಅಂಥೇಳಿ ಅವ್ರ ಆಸೆ, ಅದಾಗತ್ತೆ. ಎಲ್ಲ ಸ್ವಲ್ಪ ನಮ್ಮ ಜನನೂ ಸಹಕರಿಸ್ಬೇಕಾಗತ್ತೆ ಅದಕ್ಕೋಸ್ಕರ, ಅಷ್ಟು ಮಾತ್ರ. ಬೇರೆ ಎಂಟೈರ್ ಹಿಸ್ಟ್ರಿ ಎಲ್ಲ ಹೇಳಬೇಕಾದ್ರೆ ಒಂದು ಮೂರು ಮೂರು ಅವರ್ ಆಗುತ್ತೆ. ಈ ದೇವಸ್ಥಾನ ಚರಿತ್ರೆ ನನ್ನ ಹತ್ರ ಇದೆ, ನಾನು ಹೇಳ್ತೇನಲ್ಲ ತಮಗೆ. ಇನ್ನೊಂದು ದಿವಸ ಬನ್ನಿ, ನಾನು I give the whole thing ಅಂತ. ಕನ್ನಡದದ್ದಿದೆ, ತಮಿಳು ಇದೆ, ಇಂಗ್ಲೀಷ್ನಲ್ಲೂ ಇದೆ, ಮೂರು ಚಾಪ್ಟರ್ಸ್ ಇದೆ, ಅದು ಕೊಡ್ತೀನಿ.
ಒಂದೇ ದಿನದಲ್ಲಿ ಕಟ್ಟಿರುವಂಥ ದೇವಸ್ಥಾನ ಚೋಳರ ಕಾಲದಲ್ಲಿ ಒಂದೇ ಒಂದು ದಿನದಲ್ಲಿ ಕಟ್ಟಿದ್ದಾರೆ ಚೋಳರು. ಸಾವಿರದ ಐನೂರು ವರ್ಷಗಳ ಹಿಂದೆದ್ದ ಚರಿತ್ರೆ ಇದೆ. ಈ ದೇವಸ್ಥಾನಕ್ಕೆ ವಿಶೇಷವಾಗಿರುವಂಥ ಶಕ್ತಿ ಇದೆ, ಅದರದೇ ಆದ ಸತ್ಯ ಇದೆ. ಸ್ವಯಂ ಭುವನೇಶ್ವರ ದೇವಸ್ಥಾನ, ಸ್ವಯಂ ಭುವನೇಶ್ವರ ಎಲ್ಲೆಲ್ಲಿ ಚೋಳ್ ಚೋಳರ ಕಾಲದಲ್ಲಿ ಚೋಳರು ಮಹಾರಾಜರಿಗೆ ಈ ಜಾಗದಲ್ಲಿ ಈಶ್ವರನ ಸೋಮೇಶ್ವರನ ದೇವಸ್ಥಾನ ಕಟ್ಟಬೇಕು ಅಂತ ಅವ್ರ ಮನಸ್ಸಿಗೆ ಕನ್ಸಲ್ಲಿ ಬಂದು ಕನ್ಸಲ್ಲಿ ಬಂದಿರೋ ಎಲ್ಲ ಜಾಗದಲ್ಲೂ ಅವ್ರು ಕಟ್ಟಿದ್ದಾರೆ, ಒಂದೇ ದಿನದಲ್ಲೇ ಕಟ್ಟಿದ್ದಾರೆ. ಅದು ಚರಿತ್ರೆಯಲ್ಲೂ ಕೂಡ ಇದೆ. ಆ ಥರ ಒಂದು ಪವಿತ್ರತೆ ಕಾಪಾಡ್ಕೊಂಡಿರುವಂಥದ್ದು. ಮತ್ತು ಈ ಈ ದೇವಸ್ಥಾನಕ್ಕೆ ಬರೋಕ್ಕೆ ಮೊದಲಿಂದನೂ ಭಾಳ ವರ್ಷಗಳಿಂದ ರಸ್ತೆ ಭಾಳ ಸಮಸ್ಯೆ ಇತ್ತು. ನಾವು ಐದು ಕೋಟಿ ಅನುದಾನನ ಇದೇ ರಸ್ತೆಗೆ ಕ್ಯಾಸಂಬಳ್ಳಿಯಿಂದ ಹಿಡಿದು ಇಲ್ಲಿಂದ ಮಡಿವಾಳ, ತೂಕಲ್ಲು ಮತ್ತು ಆಂಧ್ರ ಬಾರ್ಡ್ರ್ವರೆಗೂ ಕೂಡ ನಾವು ಅದನ್ನು ಐದು ಕೋಟಿ ಅನುದಾನದಲ್ಲಿ ಆರ್ ಡಿ ಪಿ ಆರಲ್ಲಿ ಮಾಡಿದ್ದೀವಿ.
ತೂಕು ತೂಕು.
ಇಲ್ಲೊಂದು ಸ್ಕೂಲು ಆಗಿದೆ, ಪ್ರೈಮರಿ ಹೈ ಪ್ರೈಮರಿ ಸ್ಕೂಲ್. ಅದು ಹತ್ತು ಲಕ್ಷದಲ್ಲಿ, ಭಾಳ ಹಳೇದಿತ್ತು, ನಲ್ವತ್ತು ವರ್ಷದ ಹಳೇದಿತ್ತು. ಆ ಥರ ಒಂದು ಹಳ್ಳಿಗೆ ಏನೇನು ಅದರ ಅವಶ್ಯಕತೆಗಳಿದ್ದಾವೆ ಬೇಡಿಕೆ ಮೇಲೆ ಮಾಡ್ಕೊಂಡು ಬರೋಕ್ಕಾಗತ್ತೆ. ಎಲ್ಲಿ ಅಲ್ಲಿನ ಊರಿನ ಹಿರಿಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ತಿಳುವಳಿಕೆಯಿಂದ ನಡ್ಕೊತಾರೆ. ನಮ್ಮ ಗ್ರಾಮಕ್ಕೆ ಏನೇನೆಲ್ಲ ಅವಶ್ಯಕತೆಗಳಿದಾವೆ, ಫಸ್ಟು ಶಾಲೆಗೆ, ದೇವಸ್ಥಾನಕ್ಕೆ, ರಸ್ತೆಗೆ ಯಾರ್ಯಾರು ಆದ್ಯತೆ ಕೊಟ್ಟಿದ್ದಾರೆ ಅಲ್ಲಿಗೆ ಕೆಲಸ ತಗೊಳ್ಳೋ ಅಂಥದ್ರಲ್ಲಿ ಜಾ ಜಾಸ್ತಿ ಜವಾಬ್ದಾರಿಯಿಂದ ನಡ್ಕೊಂಡಿದ್ದಾರೆ. ಅದು ಆದ್ಯತೆ ಮೇಲೆ ಮಾಡುವಂಥ ಕೆಲಸಗಳಾಗಿರುತ್ತೆ. ಯಾರೋ ಒಬ್ಬರಿಗೋಸ್ಕರ ಅಲ್ಲ, ಶಾಲೆ ಮಕ್ಕಳಿಗೆ, ಊರಲ್ಲಿರೋ ಮಕ್ಕಳಿಗೆ ಅನುಕೂಲ ಆಗುತ್ತೆ. ದೇವಸ್ಥಾನ ಬಹಳ ವರ್ಷಗಳಿಂದ ಚರಿತ್ರೆ ಉಳಿಸ್ಕೊಂಡು ಬಂದಿದೆ. ಇವತ್ತಿನ ಕಾಲಕ್ಕೆ ಏನೆಲ್ಲ ಅದಕ್ಕೆ ಅವಶ್ಯಕತೆಗಳಿದಾವೆ ಮಾಡಬೇಕು. ದೇವ್ರ ಕೆಲಸ ಇವತ್ತು ಒಬ್ಬರಿಂದ ಆಗಲ್ಲ, ಎಲ್ಲರ ಪ್ರಯತ್ನದಿಂದನೇ ಆಗತ್ತೆ. ಅದೊಂದು ಧರ್ಮ ಕಾರ್ಯ, ಅದು ದೇವರ ಆಸೆ ಅದು. ಮತ್ತು ಅದನ್ನು ಉಳಿಸ್ಕೊಂಡು ಬರುವಂಥದ್ದು ನಮ್ಮ ಧರ್ಮ. ಮತ್ತು ಅದು ಮುಜರಾಯಿ ಇಲಾಖೆಗೆ ಸೇರಿರೋದ್ರಿಂದ ಅದಕ್ಕೊಂದು ಸಿಸ್ಟಮ್ ಇದೆ, ಅದೇ ಸಿಸ್ಟಮಲ್ಲಿ ಮಾಡಬೇಕಾಗತ್ತೆ. ಇವತ್ತು ಖುಷಿ ಇದೆ, ಒಂದು ವಾರ ಹತ್ತು ದಿನ ಹಿಂದೆನೇ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬೇರೆ ಬೇರೆ ಕಾರ್ಯಕ್ರಮಗಳಿದ್ದಿದ್ರಿಂದ ಬರಲಿಕ್ಕಾಗಿಲ್ಲ. ಈ ಭಾಗದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಮತ್ತು ಯುವಕರು, ವಿಶೇಷವಾಗಿ ಯುವಕರಿಗೆ ಭಾಳ ಆಸಕ್ತಿ ಇದೆ. ಊರಲ್ಲಿ ಭಾಳ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಆಸಕ್ತಿಯಿಂದ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನ ಯಾರು ಜವಾಬ್ದಾರಿಯಿಂದ ಮಾಡಿದ್ದಾರೆ, ಅರುಣ್ ಇರ್ಬೋದು, ಇಲ್ಲಿರೋ ಎಲ್ಲ ಮುಖಂಡರಿರ್ಬೋದು, ಈ ಬ್ರಾ ಗ್ರಾಮದ ಗ್ರಾಮಸ್ಥರಿರ್ಬೋದು, ಆಸಕ್ತಿ ತಗೊಂಡು ಮಾಡಿದ್ದಾರೆ. ನಂದಾರೆಡ್ಡಿ ಅಣ್ಣನು ಹಿರಿಯರು ಮಾರ್ಗದರ್ಶನ ಕೊಟ್ಟಿದ್ದಾರೆ ಯುವಕರಿಗೆ. ಇವರೆಲ್ಲರ ಪ್ರಯತ್ನದಲ್ಲಿ ಊರಿಗೆ ಏನೇನು ಅವಶ್ಯಕತೆಗಳಿದಾವೆ ಅವು ಮಾಡಿಸ್ಕೊಳ್ಳೋ ಅಂಥದ್ರಲ್ಲಿ ಅವ್ರು ಯಶಸ್ವಿ ಆಗಿದ್ದಾರೆ. ಊರು ಕೂಡ ನೋಡಲಿಕ್ಕೆ ಇವಾಗ ಗ್ರಾಮಸ್ಥರಿಗೂ ಖುಷಿ ಆಗುತ್ತೆ. ಹೊಸ ಸ್ಕೂಲ್ ಬಂದಿದೆ, ಊರ ಹತ್ರ ಲೈಟ್ ಬಂದಿದೆ, ರಸ್ತೆನೂ ಚೆನ್ನಾಗಿದೆ.
ಇದೆ.
ಇನ್ನೇನಿದೆ ಹಂತ ಹಂತವಾಗಿ ಬೇಡುವಿಕೆ ಬೇಡಿಕೆಗಳನ್ನ ಮಾಡ್ಕೊಬೋದು. ದೇವಸ್ಥಾನಕ್ಕೆ ಒಂದು ಭವನನೂ ಹತ್ತು ಲಕ್ಷದಲ್ಲಿ ಹಾಕ್ತಾ ಇದೆ. ಹಂತ ಹಂತವಾಗಿ ನಮ್ಮ ಕೈಯಲ್ಲಾಗೋ ಅಂಥದನ್ನು ಮಾಡೋ ಅಂಥ ಪ್ರಯತ್ನದಲ್ಲಿ ಈ ಊರವರು ಯಶಸ್ವಿಯಾಗಿದ್ದಾರೆ ಮಾಡಿಸ್ಕೊಳ್ಳೋ ಅಂಥದ್ರಲ್ಲಿ. ನಾವು ಮಾಡೇ ಮಾಡಬೇಕು ಹೇಳಿದಾಗ ಜನಪ್ರತಿನಿಧಿ ಜವಾಬ್ದಾರಿ ಏನಂದ್ರೆ, ಏನಾದರೂ ನಮಗೆ ಕೆಲಸ ಹೇಳಿದಾಗ ನನ್ಗಾಗ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗಾಗ್ಲಿ ನಮ್ಗೆ ಜವಾಬ್ದಾರಿ ಆಗಿರುತ್ತೆ. ಮಾಡಿಸ್ಕೊಳ್ಳೋದಿದೆಯಲ್ಲ, ಅದು ವಿಶೇಷತೆ.
ನಮಗೆಲ್ಲ ಮುಂದಿನ ಪೀಳಿಗೆಗೆ ಹ್ಞೂ ಅದು ಬೇಕು.
ಮುಂದಿನ ಪೀಳಿಗೆಗೆ ಅದು ಅನುಕೂಲ ಆಗತ್ತೆ.
ಸಾವಿರದ ಐನೂರು ವರ್ಷ ಯಾರೋ ಕಟ್ಟಿದ್ರೆ
ಇದು
ಯಾರೋ
ನಾವೀಗ ಅನುಭವಿಸ್ತಾ ಇದ್ದೀವಿ.
ಮೇಡಮ್, ಈ ದೇವಸ್ಥಾನ ಸೇರಿ ನಮಗೆ ಹದಿನಾರು ದೇವಸ್ಥಾನಗಳಿಗೆ ಇದು ಬಂದಿದೆ ನಿನ್ನೆ.
ಕೂಡ ಬಂದಿದೆ ಮುಜರಾಯಿ ಟೆಂಪಲ್ಸು ಮತ್ತೆ ಬೇರೆನು.
ಬೇರೆ ಕೂಡ.
ಮತ್ತೆ ಇವತ್ತು ವಿಶೇಷ ಏನಂದ್ರೆ, ಇಲ್ಲಿ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಇಲ್ಲಿನ ಈ ಭಾಗದಲ್ಲಿ ನಾವು ಗಣೇಶನ ಹೆಸರು ಹೇಳ್ದೆ ಹೋದ್ರೆ ತಪ್ಪಾಗತ್ತೆ. ಅವರು ನಮ್ಮ ಮುಖಂಡರು ಈ ಭಾಗದಲ್ಲಿ ಬಹಳ ವರ್ಷಗಳಿಂದ.
ಭಕ್ತರು
ಮತ್ತೆ ಆ ದೇವಸ್ಥಾನದಲ್ಲೂ ಅಪಾರವಾಗಿರುವಂಥ ಶ್ರದ್ಧೆ ಭಕ್ತಿ ಇಟ್ಕೊಂಡು ನನ್ನ ಕೂಡ ಚುನಾವಣೆ ಮುಂದೆ ಹಿಂದೆ ಯಾವಾಗಲೂ ಇಲ್ಲಿ ಕರ್ಕೊಂಬಂದು ದೇವ್ರ ದರ್ಶನ ಪೂಜೆ ಮಾಡಿಸೋದ್ರಲ್ಲಿ ಭಾಳ ಸತಿ ಆಸಕ್ತಿಯಿಂದ ನನ್ನನ್ನು ಕರ್ಕೊಂಡು ಬಂದಿದ್ದಾರೆ. ಅವರ ಅಣ್ಣ ಅವರು ಇವರು ಚಂದ್ರಶೇಖರ್ ಅಂತ, ಎನ್ ಆರ್ ಚಂದ್ರಶೇಖರ್ ಅಂತ, ಅವ್ರ ಹೆಸರಲ್ಲಿ ಇವತ್ತು ಒಂದು ಲಕ್ಷ ದೇವಸ್ಥಾನದ ಅಭಿವೃದ್ಧಿಗೆ ಅವ್ರ ಮನೆಯ ಸ್ವಂತ ಆದಾಯವನ್ನ ತಗೊಂಡು ಬಂದು ದೇವ್ರ ಕೆಲಸ ಕೊಟ್ಟಿದ್ದಾರೆ. ಅದೊಂದು ವಿಶೇಷವಾಗಿದೆ. ಇನ್ನೂ ಎಲ್ಲರೂ ಸೇರಿ ದೇವಸ್ಥಾನದ ಕೆಲಸದಲ್ಲಿ ಕೈ ಜೋಡಿಸಿ ಮಾಡಲಿ. ಅವರೊಬ್ಬರು ಮಾರ್ಗದರ್ಶಕರಾಗಿದ್ದಾರೆ ಇವತ್ತು. ಆ ಅಣ್ಣ.
ಮೇಡಮ್, ಲೈಟ್ ಹಾಕಿ ದೇವಸ್ಥಾನಕ್ಕೆ ಹತ್ತು ಲಕ್ಷ ಕೊಟ್ಟಿದ್ದಾರೆ, ಸ್ಕೂಲ್ ಕೊಟ್ಟಿದ್ದಾರೆ. ಅದಕ್ಕೆ ಈ ಗ್ರಾಮಸ್ಥರ ಪರವಾಗಿ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಮುಖಂಡರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ, ಎಲ್ಲ ಮುಖಂಡರು.
ಈಗ ಅದು ಯಾವ ಥರ ಮಾಡಬೇಕು, ಏನು ಮಾಡಬೇಕು?
ಅಲ್ಲಣ್ಣ, ನೀವು ಕೊಟ್ಟಿರೋದ್ರ ಬಗ್ಗೆ ಹೇಳಿ.
ಊರವರು ವೆಂಕಣ್ಣ ಜೊತೆಯಲ್ಲಿ ನಮ್ಮ ತಮ್ಮ ಜೊತೆಯಲ್ಲಿದ್ದರು. ಅವ್ರು ಹೋದ್ಮೇಲೆ ಇವ್ರಿಗೆ
ಒಬ್ಬರ ಕೈಯಲ್ಲಿ ಆಗೋ ಮಾಡೋ ಕೆಲಸ ಅಲ್ಲ.
ಆಗು ಆಗೋಗಲ್ಲ ಅಂತ ಕಮಿಟಿ ಮಾಡಿಬಿಟ್ಟು ಇವಾಗ ಆವಾಗಿಂದ ಅಂದ್ಕೊಂಡಿದ್ದೀವಿ ನಾವು ದೇವಸ್ಥಾನಕ್ಕೆ ಮಾಡ್ಬೇಕಂತ. ನಮ್ಮ ತಾಯಿನೂ ತಿಳಿದೇನೆ ಒಂದು ವಿಗ್ರಹ ಕೊಡುಗೆ ಕೊಟ್ಟರು,
ಏನೇ ಕೊಟ್ಟಿದ್ದಾರೆ.
ಕೊಟ್ಟಿದ್ದೀವಿ ಆಲ್ರೆಡಿ. ಇದರಿಂದ ಈ ದೇವಸ್ಥಾನ ಸ್ಟಾರ್ಟ್ ಮಾಡುವಾಗ ಅಣ್ಣಗೆ ಒಂದು ಮಾತು ಹೇಳಿದ್ದೆ, ಮಾಡುವಾಗ ನಮ್ಮ ಸಹಾಯ ಸ್ವಲ್ಪ ಇರ್ತದೆ, ನಮ್ಮ ತಮ್ಮನ ಹೆಸರಲ್ಲಿ, ನಮ್ಮ ಅಪ್ಪ ಹೆಸರಲ್ಲಿ, ಫ್ಯಾಮಿಲಿ ಹೆಸರಲ್ಲಿ ದಾನ ಕೊಡ್ತೀವಿ ಅಂತೇಳಿ ಇದು ಮಾಡಿದ್ಮೇಲೆ ಆಮೇಲೆ ಅಣ್ಣಗೆ ಹೇಳಿದ್ದೆ ಫಸ್ಟು. ಇವಾಗ ಇಮಿಡಿಯೇಟು ಬಂದಿದ್ದೀವಿ ಅಂದ ತಕ್ಷಣ ರೆಡಿ ಮಾಡಿ ನಮ್ಮ ಹೇಳಿದ ಮಾತು ಪ್ರಕಾರ ನಡ್ಕೊಂಡಿದ್ದೀವಿ. ಇನ್ನೂ ಸುತ್ತಮುತ್ತ ಗ್ರಾಮಸ್ಥರು ದಾನಿಗಳು ಮಾಡೋದ್ರೆ ಅಣ್ಣ ಕೈಯಲ್ಲಿ ಮಾಡಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಮುಂದಿನ ವ್ಯವಸ್ಥೆಗಳಿಗೆ ಅನುಕೂಲ ಮಾಡೋ ಮಾಡಬೇಕಂತ ಬೇಡ್ಕೊತೀನಿ.
ಎಷ್ಟು ಕೊಟ್ಟಿದ್ದೀರಾ ಏನು ಅಂತೇಳಿ.
ಸಾವಿರದ ಒಂದು ಲಕ್ಷ ನೂರ ಹದಿನಾರು ರೂಪಾಯಿ ದಾನ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ ಈಗ ದೇವಸ್ಥಾನಕ್ಕೆ?
ದೇವಸ್ಥಾನ ಅವ್ರು ಅವ್ರ ಅವರು ಯಾವ ಯಾವುದಕ್ಕೆ ನಾವು ಯೂಸ್ ಮಾಡ್ಕೋಬೋದು, ಅಭಿವೃದ್ಧಿಗಾಗಿ ಯಾವುದನ್ನ ಮಾಡ್ಕೋಬೋದು ದೇವಸ್ಥಾನಕ್ಕೆ.
ಅಭಿವೃದ್ಧಿ ಸರ್ವತೋಮುಖ.
ಅವ್ರಿಗೆ
సరే,
ಮಾತಾಡ್ತೀರಾ ಸ್ವಾಮಿ?
ಬೆಳ್ಳಿ ಕಾಲು ಕೆ ಜಿ ಕೊಟ್ಟಿದ್ದೀವಿ ನಾವೇ, ಇದು ವಿಗ್ರಹಗಳು ಕೊಟ್ಟಿದ್ದೀವಿ.
అది ಬೇರೆ టైం చేసుకుంటాను. ఇప్పుడు నీకు మాట్లాడ.
ನಮಃ ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಧೂಮಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಕುಮಾರಗುರವೇ ನಮಃ, ಮೂಷಕವಾಹನಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ. ಧೂಪಮಾಗ್ರಾಪಯಾಮಿ, ದೀಪಂ ದರ್ಶಯಾಮಿ. ಯೋಕ್ತಸೂರ್ಯಂ ದೃಶೇ ಯೇ ಸದಸ ಸದಾಸ್ತಿಮಂಡಲಮಧ್ಯವರ್ತಿ ಸರಸಿಜಾಸನ ಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹರಿ ರಾಜ್ಯೋ ವಾಸೋ ಮೇ ನಜತೆ ದೇವಸುವಾ ಮೇತಾನಿ ಹವೇಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗಂ ಸವಾಃ ಸ ದೇವಾಸ್ಮೈ ಸವಾನ್ ಪ್ರಯಚ್ಛಂತಿ ಸ ಏವಾಸ್ಮೈ ಸವಾನ್ ಪ್ರಯಚ್ಛಂತಿ. ಜೈ ಬೋಲೋ ರಾಮಚಂದ್ರ ಭಗವಾನ್ ಕಿ, ಕ್ಷೇತ್ರ ದೇವತಾ ಗಂಗಮ್ಮ ಮಾತಾ ಕಿ. ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ఎవరు ఏమంటానో నక్కొని ఉంటారు కదా ಅಂತ ಗಾಂಧೀಜಿ ಹೇಳ್ಬೋದು.
ಎಷ್ಟು ಗ್ರಾಮ ವೃದ್ಧಿ ಆಗುತ್ತೋ ನೀವು ಇನ್ನೂ ಚೆನ್ನಾಗಿ ವೃದ್ಧಿ ಆಗ್ತೀರಾ.
ಹೌದೌದು.
ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರ ಆಶೀರ್ವಾದ ನಿಮಗಿರಲಿ.
ಹಂಗೆ
ಸಂಕಲ್ಪ ಸಿದ್ಧಿ. ಒಂದು ಕವರ್
ಇದು ಅವ್ರಿಗೂ ಕೊಡ್ತಾರೆ.
ತರುಣ್ ಸರ್ ಕೊಡ್ತೀನಿ. ಹಾಂ ದುರ್ ದುರ್ನಿಂಕ ಹಾಂ ಅಗಸ್ತ್ಯಗತೆ ಸರ್ವಪಾಪೈಃ ಪ್ರಮುಚ್ಯತೆ ಸರ್ವಭೂತೈಃ ಪ್ರಪರಾಜಿತೋ ಭವತಿ ತತೋ ಭೂತಪ್ರೇತಪಿಶಾಚ ಬ್ರಹ್ಮರಾಕ್ಷಸೇಕ್ಷಮದೂತಶಾಕಿನಿ ಢಾಕಿನಿ ಸರ್ಪಶ್ವಾಪದಸ್ಕರ ಜ್ವರಾದ್ಯಪದ್ರವೋ ಘಾತಾಃ ಸರ್ವೇ ಜ್ವಲಂತಂ ಪಶ್ಯಂತು ಮಾಂ ರಕ್ಷಂತು. ಯದ ಈ ಪಕ್ರ ಈ ಪಕ್ರ నాలుగు దిక్కులు సార్.
ಇವರು.
బలం చంద్రబలం తదేవ విద్యాబలం దైవబలం తదేవ లక్ష్మీపతే తే అంఘ్రియుగం స్మరామి. సుముహూర్తమస్తు సుప్రతిష్ఠితమస్తు.
ನಾ ಸುಬಣ್ಣ.